ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರೇ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಸಂಬಂಧಪಟ್ಟಂತೆ ಎರಡನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ, ಕನ್ನಡ ಕಡ್ಡಾಯ ಪರೀಕ್ಷೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ. ಸೊ ಅದ್ರ ಸಂಬಂಧಪಟ್ಟಂತೆ ಹೇಗೆ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ ಅಂತ ಕೆಲವರು ಕೇಳ್ತಿದ್ರಿ. ಇದು ಕನ್ನಡ ಕಡ್ಡಾಯ ಪರೀಕ್ಷೆ 100 ಅಂಕಗಳಿಗೆ ಪರೀಕ್ಷೆ ನಿಗದಿಯಾಗಿದೆ. MCQ ಮಾದರಿಯಲ್ಲಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ 100 ಪ್ರಶ್ನೆಗಳು, ಒಂದು ಪ್ರಶ್ನೆಗೆ 1.5 ಅಂಕ ಇರುತ್ತೆ, ಅಂದರೆ 150 ಅಂಕಗಳಾಗ್ತವೆ. ನೀವು ಎಲಿಜಿಬಲ್ ಆಗಬೇಕು ಅಂದರೆ 34 ಪ್ರಶ್ನೆಗೆ, 100ರಲ್ಲಿ 34 ಪ್ರಶ್ನೆಗೆ ನೀವು ಸರಿ ಉತ್ತರ ಮಾಡ್ಕೋಬೇಕು. ಅಂದರೆ 50, 51 ಅಂಕಗಳಾಗ್ತವೆ. ನೀವು ಇದರಲ್ಲಿ ಪಾಸ್ ಆದರೆ ಮಾತ್ರ ನೀವು ಮುಖ್ಯ ಪರೀಕ್ಷೆಗೆ ಎಲಿಜಿಬಲ್ ಆಗ್ತೀರಾ. ಸೊ ಇನ್ ಕೇಸ್ ಇದು ಎಲಿಜಿಬಲ್ ಆಗಲಿಲ್ಲ ಅಂದರೆ, ನೀವು ಮುಖ್ಯ ಪರೀಕ್ಷೆಯಲ್ಲಿ ಎಲಿಜಿಬಲ್ ಆದರೂ ಕೂಡ ನಿಮ್ಮನ್ನು ಆಯ್ಕೆಗೆ ಪರಿಗಣಿಸುವುದಿಲ್ಲ ಅಂತ ಹೇಳಿ KEA ಅವರ ಅಫಿಷಿಯಲಿ ನೋಟಿಫಿಕೇಷನ್ನಲ್ಲಿ ತಿಳಿಸಿದ್ದಾರೆ. ಸೊ ಇದಕ್ಕೆ ಯಾವುದೇ ರೀತಿಯ ನೆಗೆಟಿವ್ ಇರಲ್ಲ. ಇದು ಕೇವಲ ಅರ್ಹತೆ ಆಗಿರ್ತದೆ. 150 ಅಂಕಗಳು ನಿಗದಿ ಆಗಿರ್ತದೆ. ನೀವು 50ರಿಂದ 51 ಅಂಕಗಳನ್ನ ನೀವು ತಗೊಳ್ಳೇಬೇಕು. 1ರಿಂದ 10th Kannada ಅಭ್ಯಾಸ ಮಾಡಿರುವಂಥ ಸ್ಪರ್ಧಾರ್ಥಿಗಳು ಕೂಡ ಬರೀಲೇಬೇಕು. 1ರಿಂದ 10th English ಓದಿರೋರು ಕೂಡ ಬರೀಲೇಬೇಕು. ಪ್ರತಿ ಒಬ್ಬ ಸ್ಪರ್ಧಾರ್ಥಿಯು ಕೂಡ ಏನು ವಿಲೇಜ್ ಅಕೌಂಟ್ಗೆ ಅಪ್ಲೈ ಮಾಡಿದ್ದೀರೋ ನೀವು ಕಂಪಲ್ಸರಿ ನೀವು ಕನ್ನಡ ಕಡ್ಡಾಯ ಪರೀಕ್ಷೆನ ನೀವು ಪಾಸ್ ಮಾಡಲೇಬೇಕು.